MLAನೂ ಆಗಿದ್ದರು, MPನೂ ಆಗಿದ್ದರು, ರಾಜ್ಯಸಭಾ ಮೆಂಬರು ಆಗಿದ್ದರು, MPನೂ ಆಗಿದ್ದರು, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದರು, ಸ್ಪೀಕರ್ ಆಗಿದ್ದರು, ಗವರ್ನರ್ ಆಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು. ಎಲ್ಲ ಹುದ್ದೆನ ಯಾರನ್ನ ರಾಜಕಾರಣಿಗಳು ಅನುಭವಿಸಿದಾರಂದರೆ ಅದು S.M Krishna ಅವರು. ಅವ್ರು ಗವರ್ನರ್ ಆಗಿ ಅವಕಾಶ ಸಿಕ್ಕಿದ್ದಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟರು. ಅವ್ರು ರಾಜೀನಾಮೆ ಕೊಟ್ಟಿದ್ದಕ್ಕೆ ನಾನು ಗೆದ್ದೆ. ನಮ್ಮದು ಅವ್ರ ಸಂಬಂಧ ಹೆಂಗಂದರೆ, ನಮ್ಮ ತಂದೆ ಕಾಲದಿಂದನೇ ನಮ್ಮ ನ್ಯಾಷನಲ್ ಟ್ರಾವೆಲ್ಸ್ ಅಂತ ಬಸ್ ಇತ್ತು. ಆ ಕಾಲದಿಂದ ಮದ್ದೂರು ಕುಣಿಗಲ್ಗೆ ಬಸ್ ಅಡ್ಡಾಡ್ತಾಯಿದ್ರು. ಆ ಟೈಮಿಂದ ನಮಗೂ ಅವ್ರ ಸಂಬಂಧ. ಮುಖ್ಯಮಂತ್ರಿಯಾಗಿ ನೀವು ನಂಬ್ತೀರೋ ಬಿಡ್ತೀರೋ, ಬರೀ 200 ಸ್ಕ್ವೇರ್ ಫೀಟ್ ಆಫೀಸ್ ಅದು. ಎಷ್ಟು? ನ್ಯಾಷನಲ್ ಟ್ರಾವೆಲ್ಸ್ ಅಂತ ಒಂದು ಸಣ್ಣ ಬುಕ್ಕಿಂಗ್ ಆಫೀಸ್ ಅದು. 200 ಸ್ಕ್ವೇರ್ ಫೀಟ್ ಆಫೀಸಲ್ಲಿ ಬಂದು ಓಪನಿಂಗ್ ಮಾಡಿ ಒಂದು ತಾಸು ನನ್ನ ಜೊತೆಯಲ್ಲಿದ್ದರು. ಬೆಳಗ್ಗೆ ಒಂದು ಬಟ್ಟೆ, ಸಂಜೆ ಒಂದು ಬಟ್ಟೆ, ಮಧ್ಯಾಹ್ನ ಒಂದು ಬಟ್ಟೆ, ಟೆನ್ನಿಸ್ ಹಾಕ್ಬೇಕಾದ್ರೂ ಒಂದು ಬಟ್ಟೆ. ಅಂದರೆ ಒಂಥರ ಡ್ರೆಸ್ ಕೋಡ್ ಇದೆಯಲ್ಲ, ನಮ್ಮ ರಾಜ್ಯದಲ್ಲಿಲ್ಲ, ಇಡೀ ದೇಶದಲ್ಲಿ ಯಾವ ರಾಜಕಾರಣಿನೂ ಅದು ಹಾಕಕ್ಕೆ ಸಾಧ್ಯ ಆಗಲ್ಲ. ಆ ಟೈಮಲ್ಲೇ 62ರಲ್ಲೇ ಇಂಡಿಪೆಂಡೆಂಟಾಗಿ MLA ಆಗಿ ಆಯ್ಕೆ ಆಗಿದ್ರು. ಮದ್ದೂರಲ್ಲಿ MLA ಆಗಿ ಆಯ್ಕೆ ಆಗಿದ್ರು. ಸನ್ಮಾನ್ಯ ಅಧ್ಯಕ್ಷರೇ, ತಾವು ತಂದಿರೋದು ನಮ್ಮ ಸೂಚನೆಯನ್ನು ಬೆಂಬಲವನ್ನು ಘೋಷಣೆ ಮಾಡಿ ಇವತ್ತು ಬೆಳಗ್ಗೆ ಒಂಥರ ಶಾಕ್ ನ್ಯೂಸ್ ಬಂದಂಗಾಯ್ತು. ಇವತ್ತು ಈ ಥರ S.M Krishna ಅವರು ನಿಧನ ಹೊಂದಿರೋ ಅಂದ ತಕ್ಷಣ ಒಂಥರ ನನ್ನ ನಂಬಕ್ಕೆ ಸಾಧ್ಯ ಆಗಲಿಲ್ಲ. ಭಾಳ ಶಾಕ್ ಆಯ್ತು. ಏನಂದರೆ ಅವರು ನನ್ನ ದೊಡ್ಡ ಅಭಿಮಾನಿಯಾಗಿದ್ದೆ ನಾನು. ಕಾರಣ ಅಂದರೆ S.M Krishna ಅವರು ನನ್ನ ಅನಿಸಿಕೆ 1962ರಲ್ಲಿ ಮೊದಲೇ ಬಾರಿ ಇಂಡಿಪೆಂಡೆಂಟಾಗಿ MLA ಆಗಿ ಗೆದ್ದಿದ್ರು ಅವರು. ಇಂಡಿಪೆಂಡೆಂಟಲ್ಲಿ 25-26 ವರ್ಷ ಇತ್ತು ಅವಾಗ. 25-26 ವರ್ಷದಲ್ಲೇ ಇಂಡಿಪೆಂಡೆಂಟಾಗಿ ಗೆಲ್ಲಬೇಕಾದ್ರೆ ಅದು ಸುಲಭ ಇಲ್ಲ. ಆ ಟೈಮಲ್ಲೇ 62ರಲ್ಲೇ ಇಂಡಿಪೆಂಡೆಂಟಾಗಿ MLA ಆಗಿ ಆಯ್ಕೆ ಆಗಿದ್ರು. ಮದ್ದೂರಲ್ಲಿ MLA ಆಗಿ ಆಯ್ಕೆ ಆಗಿದ್ರು. ಅದಾದಮೇಲೆ 1968ರಲ್ಲಿ ಮೊದಲೇ ಬಾರಿ MP ಆಗಿ ಸೋಷಲಿಸ್ಟ್ ಪಾರ್ಟಿಯಿಂದ MP ಆಗಿ 35 ವಯಸ್ಸಲ್ಲಿ MP ಆಗಿ ಆಯ್ಕೆ ಆಗಿದ್ದರು. ಅಷ್ಟು ಸುಲಭದಿಲ್ಲ. ಆ ಟೈಮಲ್ಲೇ 35 ವರ್ಷದಲ್ಲೇ ಅವರು MP ಆಗಿದ್ದರು. ಆಮೇಲೆ ಕೇಂದ್ರದಲ್ಲಿ 1972 ಅಲ್ಲಿ ಕೇಂದ್ರದಲ್ಲಿ ಮಿನಿಸ್ಟರ್ ಆಗಿದ್ದರು. 89ರಿಂದ 19ವರೆಗೂ Karnataka ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. 94ರಲ್ಲಿ ಮುಖ್ಯಮಂತ್ರಿಯಾಗಿ 94 ಉಪ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಚೀಫ್ ಮಿನಿಸ್ಟರ್ ಆಗಿ 99ರಿಂದ 2004ವರೆಗೂ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಗವರ್ನರ್ ಆಗಿ ಕೆಲಸ ಮಾಡಿದ್ದಾರೆ. ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ರಾಜ್ಯಸಭಾನೂ ಆಗಿದ್ದರು, MLCನೂ ಆಗಿದ್ದರು, MPನೂ ಆಗಿದ್ದರು, MLAನೂ ಆಗಿದ್ದರು. ರಾಜಕಾರಣದಲ್ಲಿ ಭಾಳ ಕಡಿಮೆ MLA ಆಗೋರು, MLC ಆಗೋದು ಸಹಜ. ಅಂದರೆ ಇವ್ರು MLAನೂ ಆಗಿದ್ದರು, MPನೂ ಆಗಿದ್ದರು, MP Rajya Sabha member ಆಗಿದ್ದರು, MPನೂ ಆಗಿದ್ದರು, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದರು, ಸ್ಪೀಕರ್ ಆಗಿದ್ದರು, ಗವರ್ನರ್ ಆಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು. ಎಲ್ಲ ಹುದ್ದೆನ ಯಾರನ್ನ ರಾಜಕಾರಣಿಗಳು ಅನುಭವಿಸಿದಾರಂದರೆ ಅದು S.M Krishna ಅವರು. ನನಗೆ ನಾನಿವತ್ತು ಇಲ್ಲಿ ತಮ್ಮ ಮುಂದೆ ನಾನು ನಿಲ್ಬೇಕು, ಮಂತ್ರಿ ಆಗಿ ನಿಲ್ಬೇಕಂದ್ರೆ ನಾನು ಅವ್ರು S.M ಕೃಷ್ಣನೇ ಅವಕಾಶ ಮಾಡಿಕೊಟ್ಟಂಗೆ ನನಗಂತ ನಾನು ಭಾವಿಸ್ತೀನಿ. ಕಾರಣ ಅಂದರೆ 2004ರಲ್ಲಿ ನಾನು ಮೊದಲೇ ಬಾರಿ ಎಲೆಕ್ಷನ್ ಇದ್ದೆ, ಜಯನಗರಲ್ಲಿ ಎಲೆಕ್ಷನ್ ಇತ್ತು, ರಾಮಲಿಂಗಾರೆಡ್ಡಿ ಅವ್ರ ಮೇಲೆ ಎಲೆಕ್ಷನೆಲ್ಲ ಸೋತೆ ನಾನು. ಸೋತಾದ್ಮೇಲೆ ನನ್ನ ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ ತಿರ್ಗಾ ನನಗೆ ಅವಕಾಶ ಸಿಗ್ತದೆ ಇಷ್ಟು ಬೇಗ ಅಂತ ನನ್ನ ಕನಸಲ್ಲೂ ಯೋಚನೆ ಮಾಡಿಲ್ಲ. ಚಾಮರಾಜಪೇಟೆಯಲ್ಲಿ S.M Krishna ಅವ್ರು ಗೆದ್ದಿದ್ರು, ಚಾಮರಾಜಪೇಟೆ ಕ್ಷೇತ್ರದಿಂದ S.M Krishna ಅವ್ರು ಗೆದ್ದಿದ್ರು. ಹಾಗಾಗಿ ಅವ್ರು ಗವರ್ನರಾಗಿ ಅವಕಾಶ ಸಿಕ್ಕಿದ್ದಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟರು, ಚಾಮರಾಜಪೇಟೆ ರಾಜೀನಾಮೆ ಕೊಟ್ಟಿದ್ದಕ್ಕೆ ನಾನಲ್ಲಿ ಗೆದ್ದೆ. ಇಲ್ಲ ನನ್ನ ಗೆಲ್ಲಕ್ಕೆ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ, ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವ್ರು ರಾಜೀನಾಮೆ ಕೊಟ್ಟಿದ್ದಕ್ಕೆ ನಾನು ಗೆದ್ದೆ. ಗೆದ್ದಾದ್ಮೇಲೆ ಈಗಲೂ ನನ್ನ ಜ್ಞಾಪನ ಇದೆ, S.M Krishna ಅವ್ರು ನನಗೆ ಫೋನ್ ಮಾಡಿದರು, ಕಂಗ್ರ್ಯಾಚುಲೇಷನ್ ಕಣಪ್ಪ, ನೀನು ಗೆದ್ದಿದ್ಯಾ ನೀನು, ನಾವು ನಿನ್ಗೆ ಒಳ್ಳೇದಾಗಲಿ, ಮಹಾರಾಷ್ಟ್ರಕ್ಕೆ ಒಂದು ಸತಿ ಬಂದೋಗು, ಗವರ್ನರ್ ಮನೆಗೆ ಬಂದೋಗು ಅಂತ ಅವ್ರು ಕೇಳ್ಕೊಂಡ್ರು. ನಮ್ಮದು ಅವ್ರ ಸಂಬಂಧ ಹೆಂಗಂದರೆ ನಮ್ಮ ತಂದೆ ಕಾಲದಿಂದನೇ, ನಮ್ಮ ನ್ಯಾಷನಲ್ ಟ್ರಾವೆಲ್ಸ್ ಅಂತ ಬಸ್ ಇತ್ತು, ಆ ಕಾಲದಿಂದ ಮದ್ದೂರು ಕುಣ್ಗಲ್ಗೆ ಬಸ್ ಅಡ್ಡಾಡ್ತಾಯಿದ್ರು. ಆ ಟೈಮಿಂದ ನಮಗೂ ಅವ್ರ ಸಂಬಂಧ. ನಾನು ಅವ್ರ ಚುನಾವಣೆದಲ್ಲಿ ಹೋಗಿ ಕೆಲಸ ಮಾಡಿದ್ದೀನಿ. ನಾನು ಮುಂಚೆ ಅವ್ರ ಚುನಾವಣೆ 99ರಿಂದ ಮುಂಚೆ ನಾನು ಅಲ್ಲಿ ಮದ್ದೂರಲ್ಲಿ ಹೋಗಿ ಅವ್ರ ಚುನಾವಣೆದಲ್ಲಿ ಕೆಲಸ ಮಾಡಿದ್ದೀನಿ. ಅವರು ಮುಖ್ಯಮಂತ್ರಿ ಆಗಿದ್ದರು, 99ರಲ್ಲಿ ಮುಖ್ಯಮಂತ್ರಿ ಆಗಿ 2020ರಲ್ಲಿ ನನ್ನ ಆಫೀಸ್ ಒಂದು ಇನಾಗ್ರೇಷನ್ ಇದ್ದರು. DP Sharma ಅವರಂತ ಇದ್ದರು, ಲೋಕಸಭಾ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ಬೆಂಗಳೂರು ಸಿಟಿಯಲ್ಲಿ ಲೋಕಸಭಾ ಚುನಾವಣೆಗೆ ನಿಂತಿದ್ರು ಅವರು. ಅವ್ರಿಗೋಗಿ ಹೇಳ್ದೆ ನಾನು, ಸರ್ ಮನೆ ಮುಖ್ಯಮಂತ್ರಿಗೆ ಹೋಗಿ ಕರಿಬೇಕಾಗ್ತದೆ, ನನಗೂ ಭಾಳ ಆತ್ಮೀಯರಿದ್ದಾರೆ, ನನ್ನ ಕಂಡ್ರೆ ಭಾಳ ಪ್ರೀತಿ ಅವ್ರಿಗೆ, ನನ್ನ ಆಫೀಸ್ ಓಪನಿಂಗ್ ಇದೆ ಸರ್, ಹೋಗಿ ಕರಿಬೇಕು ಅಂದರು. ಆಯಿತು, ನಾನು ಟೈಮ್ ಕೊಡ್ತೀನಿ, ಹೋಗಿ ನೀನು ಇನ್ವೈಟ್ ಮಾಡು ಅಂತ ಹೇಳಿದ್ರು. ನಾನು ಹೋದೆ ಸರ್, 2020ರಲ್ಲಿ ಹೋಗಿ ಅವ್ರು ಇನ್ವೈಟ್ ಮಾಡಿದೆ. ಸರ್ ನನ್ನ ಆಫೀಸ್ ಇದೆ, ಸಣ್ಣ ಆಫೀಸ್ ಇದೆ, ಒಂದು ಟ್ರಾನ್ಸ್ಪೋರ್ಟ್ ಆಫೀಸ್ ಇದೆ, ದಯಮಾಡ್ತಾ ಓಪನ್ ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊಂಡೆ. ಆಯ್ತು ಕಣೋ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಬಂದು ಮುಖ್ಯಮಂತ್ರಿ ಆಗಿ, ನೀವು ನಂಬ್ತೀರೋ ಬಿಡ್ತೀರೋ, ಬರೀ 200 ಸ್ಕ್ವೇರ್ ಫೀಟ್ ಆಫೀಸ್ ಅದು. ಎಷ್ಟು ನ್ಯಾಷನಲ್ ಟ್ರಾವೆಲ್ಸ್ ಅಂತ ಒಂದು ಸಣ್ಣ ಬುಕ್ಕಿಂಗ್ ಆಫೀಸ್ ಅದು. 200 ಸ್ಕ್ವೇರ್ ಫೀಟ್ ಆಫೀಸಲ್ಲಿ ಬಂದು ಓಪನಿಂಗ್ ಮಾಡಿ ಒಂದು ತಾಸು ನನ್ನ ಜೊತೆಯಲ್ಲಿದ್ದರು. ಒಂದು ತಾಸು ನಮ್ಮ ಆಫೀಸಲ್ಲಿ ಇದ್ದು ನಮ್ಮ ಆಫೀಸಲ್ಲಿ ಕೂತ್ಕೊಂಡು ನನಗೆ ಆಶೀರ್ವಾದ ಮಾಡೋರು. ಆವತ್ತಿಂದ ನನಗೂ ಅವ್ರ ಪರಿಚಯ. ತಾವು ನೋಡಿರ್ಬೋದು, ನಾನು ಭಾಳಷ್ಟು ರಾಜಕಾರಣಿಗಳು ನೋಡಿದ್ದೀನಿ. ಅಂದರೆ ಸ್ಟೈಲಿಸ್ಟ್ ರಾಜಕಾರಣಿ ಅನ್ನಲ್ಲ ಇದ್ದರೆ ಅದು S.M Krishna ಅವರು. ಅಂದರೆ ಯಾವ ತಕ್ಕಂಗೆ ಯಾವ ಕಾರ್ಯಕ್ರಮಕ್ಕೆ ಎಂಥ ಬಟ್ಟೆ ಹಾಕ್ಬೇಕಂತ ಹೇಳ್ಬಿಟ್ಟು ಅವ್ರ ತಾವು ನಾವು ನೋಡ್ಬೋದಾಗಿತ್ತು. ಅಂದರೆ ಬೆಳಗ್ಗೆ ಒಂದು ಬಟ್ಟೆ, ಸಂಜೆ ಒಂದು ಬಟ್ಟೆ, ಮಧ್ಯಾಹ್ನ ಒಂದು ಬಟ್ಟೆ, ಟೆನ್ನಿಸ್ ಹಾಕ್ಬೇಕಾದ್ರೂ ಒಂದು ಬಟ್ಟೆ, ಅಂದರೆ ಒಂಥರ ಡ್ರೆಸ್ ಕೋಡ್ ಇದೆಯಲ್ಲ ನಮ್ಮ ರಾಜ್ಯದಲ್ಲಿಲ್ಲ, ಇಡೀ ದೇಶದಲ್ಲಿ ಯಾವ ರಾಜಕಾರಣಿನೂ ಅದು ಹಾಕಕ್ಕೆ ಸಾಧ್ಯ ಆಗಲ್ಲ ಅಲ್ಲ, ಆ ಥರ ಬಂದಿರೋ. ಆಮೇಲೆ ವ್ಯಕ್ತಿ ಎಲ್ಲರ ಜೊತೆ ಒಂಥರ ಹೇಳ್ತೀನಲ್ಲ, ಯಾರು ಹೋದ್ರೂ ಪ್ರೀತಿಯಿಂದ ಮಾತಾಡೋರು. ನಾನು ಒಂದು 2-3 ವರ್ಷ ಹಿಂದೆ ಹೋಗಿದ್ದೆ ನಾನು, ನನಗೆ ಆಶ್ಚರ್ಯ ಆಯಿತು. ಎರಡಂದರೆ ಅವಾಗಲೂ ಅವ್ರು 89, 90 ಆಗಿತ್ತು. ನಾನು ಭಾಳ ವರ್ಷ ಎಲ್ಲೋಪ ಹೆಂಗೋಪ ಇದೆಯಾ ಜಮೀರ್, ಚೆನ್ನಾಗಿದೆಯಾ ನೀನು ಅಂತ ಹೇಳ್ಬಿಟ್ಟು ಅಶೋಕ್ ಅವ್ರು ಹೇಳ್ದಂಗೆ ಭಾಳ ಹೊತ್ತು ನನ್ನ ಕುಣಿಸ್ಕೊಂಡ್ರು. ಹೆಂಗಿದ್ಯಪ್ಪ ರಾಜ, ಹೆಂಗೆ ನಡೀತಾ ಇದ್ದೆ, ನಾನು ಭಾಳ ಖುಷಿ ತಂತು, ಭಾಳ ಸಂತೋಷ ಆಯಿತು, ನೀನು ಎತ್ತರದಲ್ಲಿ ಬೆಳೆದಿದ್ಯಾ, ಮಂತ್ರಿ ಆಗಿದೆಯಾ ಅಂತ, 2 ಬಾರಿ ಮಂತ್ರಿ ಆಗಿದೆಯಾ ನೀನು, 5 ಬಾರಿ ಚಾಮರಾಜಪೇಟೆಯಲ್ಲಿ MLA ಆಗೋದು ಅಷ್ಟು ಸುಲಭ ಇಲ್ಲ, ನೀನು 5 ಬಾರಿ MLA ಹಾಕಿದ್ಯಾ, ಈ ಥರನೇ ಮೇಂಟೈನ್ ಮಾಡಿ ಹೋಗುವಂತ ಭಾಳ ಖುಷಿಯಾಗಿ ಭಾಳ ಇದ್ದಾಗ ಭಾಳ ಆತ್ಮೀಯಾಗಿ ಮಾತಾಡೋರು. ಯಾರು ಹೋದ್ರು ಅವರು, ನಾನು ನೀವು ಅಂತ ಇಲ್ಲ, ಯಾರು ಹೋದ್ರೂ ಭಾಳ ಆತ್ಮೀಯಾಗಿ ಮಾತಾಡೋರು, ಭಾಳ ಇದ್ದು ಗೌರವ ಕೊಡೋರು. ಹಾಗಾಗಿ ನನ್ನ ಕಂಡ್ರು ಭಾಳ ಪ್ರೀತಿ ಇತ್ತು. ಎಲ್ಲೋ ಒಂದು ಕಡೆ ಇವತ್ತು ಅಶೋಕ್ ಅವ್ರು ಹೇಳಿದ್ರು ಒಂದು ಮಾತು, ಒಬ್ಬ ಹುಟ್ಟ ಮೇಲೆ ಸಾಯ್ಲೇಬೇಕಂತ ಸಹಜ. ಅಂದರೆ ನಾವು ಏನು ಒಳ್ಳೆ ಕೆಲಸ ಮಾಡ್ತೀವಿ ಜನ ನೆನೆಸ್ಕೊಂತ. ನನ್ನ ಯಾವಾಗಲೂ ಅದೇ ಹೇಳೋದು ನಾನು, ನಾವು ಇರುವಾಗ ನಾವು ಹೋಗುವಾಗ ಏನೂ ಹೊತ್ಕೊಂಡು ಹೋಗಲ್ಲ, ಒಳ್ಳೆ 4 ಕೆಲಸ ಮಾಡ್ರೆ ಜನ ನೆನೆಸ್ಕೊಂಡು ಕಣ್ಣಲ್ಲಿ ನೀರಾಗಬೇಕು. ಇವತ್ತೆಲ್ಲ ನಾವೆಲ್ಲ ಏನಕ್ಕೆ S.M Krishna ನೆನೆಸ್ಕೊಂತೀವಿ ಅಂದರೆ ಅವ್ರ ವ್ಯಕ್ತಿ ಆ ಥರ ಇದ್ರು, ಅವ್ರು ಮಾಡಿರೋ ಕೆಲಸಗಳು ಇಡೀ ದೇಶ ನಮ್ಮ ರಾಜ್ಯಕ್ಕೂ ಮಾಡಿದ್ದಾರೆ, ಕೇಂದ್ರದಲ್ಲಿ ಮಂತ್ರಿಯಾಗಿ ಅಲ್ಲೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವ್ರು ಇಷ್ಟೇ ಹೇಳೋದು ನಾನು, ನಮ್ಮ ಅವ್ರ ಕುಟುಂಬಕ್ಕೆ ಎಷ್ಟು ನೋವಾಗಿದೆ ಅದು ಎರಡಷ್ಟು ನೋವು ನಮಗೂ ಆಗಿದೆ. ಅವ್ರು ಭಾಳಷ್ಟು ಅಭಿಮಾನಿ, ಬರೀ ನಮ್ಮ ರಾಜ್ಯದಲ್ಲಿಲ್ಲ, ಇಡೀ ದೇಶದಲ್ಲಿ ಅವರ ಅಭಿಮಾನಿಗಳಿದ್ದಾರೆ. Karnataka ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳಿದ್ದಾರೆ. ನಾನು ಇಷ್ಟೇ ಭಗವಂತಂತೆಲ್ಲ ಪ್ರಾರ್ಥನೆ ಮಾಡೋದು, ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವ್ರ ಅಭಿಮಾನಿಗಳಿಗೆ, ಅವ್ರ ಕುಟುಂಬಕ್ಕೆ ಈ ಆಗಿರೋದ್ ಘಟನೆನ ಸಹಿಸ್ಕೊಳ್ಳೋದು ಶಕ್ತಿ ಕೊಳ್ಳಿ ಅಂತ ಭಗವಂತ ಪ್ರಾರ್ಥನೆ ಮಾಡಿ ನನ್ಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ತಮ್ಮ ಮನಸ್ಸಿನ ನಾನು ಮಾತು ಮುಗಿಸ್ತೀನಿ. MLAನೂ ಆಗಿದ್ರು, MPನೂ ಆಗಿದ್ರು, ರಾಜ್ಯಸಭಾ ಮೆಂಬರು ಆಗಿದ್ರು, MPನೂ ಆಗಿದ್ರು, ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು, ಸ್ಪೀಕರ್ ಆಗಿದ್ರು, ಗವರ್ನರ್ ಆಗಿದ್ರು, ಮುಖ್ಯಮಂತ್ರಿ ಆಗಿದ್ರು. ಎಲ್ಲ ಹುದ್ದೆನ ಯಾರನ್ನ ರಾಜಕಾರಣಿಗಳು ಅನುಭವಿಸಿದಾರೆ ಅಂದರೆ ಅದು S.M Krishna ಅವರು. ಅವ್ರು ಗವರ್ನರ್ ಆಗಿ ಅವಕಾಶ ಸಿಕ್ಕಿದ್ದಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟರು. ಅವ್ರು ರಾಜೀನಾಮೆ ಕೊಟ್ಟಿದ್ದಕ್ಕೆ ನಾನು ಗೆದ್ದೆ. ನಮ್ಮದು ಅವ್ರ ಸಂಬಂಧ ಹೆಂಗಂದರೆ, ನಮ್ಮ ತಂದೆ ಕಾಲದಿಂದನೇ ನಮ್ಮ ನ್ಯಾಷನಲ್ ಟ್ರಾವೆಲ್ಸ್ ಅಂತ ಬಸ್ ಇತ್ತು. ಆ ಕಾಲದಿಂದ ಮದ್ದೂರು ಕುಣ್ಗಲ್ಗೆ ಬಸ್ ಅಡ್ಡಾಡ್ತಾಯಿದ್ರು. ಆ ಟೈಮಿಂದ ನಮಗೂ ಅವ್ರ ಸಂಬಂಧ. ಮುಖ್ಯಮಂತ್ರಿ ಆಗಿ ನೀವು ನಂಬ್ತೀರೋ ಬಿಡ್ತೀರೋ, ಬರೀ 200 ಸ್ಕ್ವೇರ್ ಫೀಟ್ ಆಫೀಸ್ ಅದು. ಎಷ್ಟು? ನ್ಯಾಷನಲ್ ಟ್ರಾವೆಲ್ಸ್ ಅಂತ ಒಂದು ಸಣ್ಣ ಬುಕ್ಕಿಂಗ್ ಆಫೀಸ್ ಅದು. 200 ಸ್ಕ್ವೇರ್ ಫೀಟ್ ಆಫೀಸಲ್ಲಿ ಬಂದು ಓಪನಿಂಗ್ ಮಾಡಿ ಒಂದು ತಾಸು ನನ್ನ ಜೊತೆಯಲ್ಲಿದ್ದರು. ಬೆಳಗ್ಗೆ ಒಂದು ಬಟ್ಟೆ, ಸಂಜೆ ಒಂದು ಬಟ್ಟೆ, ಮಧ್ಯಾಹ್ನ ಒಂದು ಬಟ್ಟೆ, ಟೆನ್ನಿಸ್ ಹಾಕ್ಬೇಕಾದ್ರೂ ಒಂದು ಬಟ್ಟೆ. ಅಂದರೆ ಒಂಥರ ಡ್ರೆಸ್ ಕೋಡ್ ಇದೆಯಲ್ಲ, ನಮ್ಮ ರಾಜ್ಯದಲ್ಲಿಲ್ಲ, ಇಡೀ ದೇಶದಲ್ಲಿ ಯಾವ ರಾಜಕಾರಣಿನೂ ಅದು ಹಾಕಕ್ಕೆ ಸಾಧ್ಯ ಆಗಲ್ಲ. ಆ ಟೈಮಲ್ಲೇ 62ರಲ್ಲೇ ಇಂಡಿಪೆಂಡೆಂಟ್ ಆಗಿ MLA ಆಗಿ ಆಯ್ಕೆ ಆಗಿದ್ರು. ಮದ್ದೂರಲ್ಲಿ MLA ಆಗಿ ಆಯ್ಕೆ ಆಗಿದ್ರು.